ಇಲ್ಲಿ ಅಮ್ಮ ಅವರ ಕಷ್ಟಗಳೇನಿದ್ರು ಬರೆದು ಹೇಳ್ತಾಳೆ.
ನೀನ್ ಕೊಟ್ಟಿದ್ಯಾ ಬಳೆ, ಮೊದಲ ಬಗ್ಗೆನೇ ಕೊಡು. ನನ್ನ ಮಗು ಕಣ್ಣೀರ್ ಹಾಕ್ಬಾರ್ದು, ಇಷ್ಟು ಶೋಧನೆ ನೀನ್ ಕೊಡಬಾರ್ದು. ಅಳ್ಕೊಡೆ ನಗ್ನಗ್ತಾ ಕೇಳು ನಮ್ಮಮ್ಮನ. ನಮ್ಮಮ್ಮನ ಮುಂದೆ ನಮ್ದು ಯಾವ್ದು ನಾವು ಶಾಶ್ವತ ಅಲ್ಲಮ್ಮ, ನೀವು ಶಾಶ್ವತ. ನಿಮ್ ನೆರಳೇ ನಮಗ್ ಬೇಕಾಗಿರೋದು. ನಿಮ್ಮ ಬೇನೆಲೆ ಸಾಕಮ್ಮ ನಮ್ಗೆ.
ಮಾಡ್ತಾಳೆ ಬಿಡಮ್ಮ, ಅನುಕೂಲ ಮಾಡ್ತಾಳೆ ಅಮ್ಮ ಹೇಳಿದ್ಮೇಲೆ ಮಾಡ್ಕೊಡ್ತಾಳೆ ಅಮ್ಮ.
ಮಾಡ್ಬೇಕಮ್ಮ, ನೀನ್ ಮಾಡ್ಲೇಬೇಕು. ಸತ್ಯ ಅದು ಸುಳ್ಳು ಯಾವ್ದು ಅಂತ ನಿನ್ ಮುಂದೆ ಯಾರು ಇಲ್ಲ. ನರ್ಮನುಷ್ಯ ನಾಲ್ಗೆ ನೋಡಿ ತಪ್ಪಾಗ್ಬೋದು, ನೀನ್ ಹರಕೆ ಯಾವತ್ತೂ ತಪ್ಪಾಗಲ್ಲಮ್ಮ.
ಸಾಕಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳಿಗೆ ತಾಯಿ ಕಾಪಾಡಿದ್ದಾಳೆ. ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದ ಬಂದಿರೋರಂಥ ಪೇಷಂಟ್ಗಳು ಕೂಡ ತಾಯಿನ ಪರಿಹಾರ ಮಾಡಿದ್ದಾಳೆ.
ಇನ್ನ ಎಷ್ಟು ದಿನ ಅಂತ ಎಜುಕೇಶನ್ ಇದೇ ರೀತಿ ನೀನು ಕಾಣಿಸ್ತಾ ಇರ್ತೀಯ? ನಿನ್ನನ್ನೇ ನಂಬಿ ನಾನು ಪೂಜೆ ಮಾಡಿರೋದು. ನೀನು ನುಡಿದಿರೋ ಮಾತು ಪ್ರಕಾರ ನನಗೆಲ್ಲ ನಡೆದೈತೆ. ಇವಾಗ ಇದೊಂದು ನಂಗೆ ನಡ್ಸ್ಕೊಟ್ಬಿಡು.
ಇವತ್ತು ಭೀಮೇಶ್ವರ ವ್ರತ, ಭೀಮನ ಅಮಾವಾಸ್ಯೆ ಮತ್ತು ರವಿವಾರ ಪುಷ್ಯ ನಕ್ಷತ್ರ. ಇವತ್ತೆಲ್ಲ ಬಹಳ ಭಾನುವಾರ ಅಮಾವಾಸ್ಯೆ ಬಂದಿರೋದು ಬಹಳ ಒಳ್ಳೆಯದು. ಈ ಭಾನುವಾರ ಅಮಾವಾಸ್ಯೆ ದಿವಸ ಈ ಶಕ್ತಿ ಕ್ಷೇತ್ರಗಳಲ್ಲಿ ಅಮ್ಮನವರಲ್ಲಿ ಏನೇ ನಮ್ಮ ಕಷ್ಟಗಳಿದ್ರು ಆ ತಾಯಿಗೆ ಒಪ್ಪಿಸಿ ಆ ತಾಯಿಗೆ ಕೇಳ್ಕೊಂಡಾಗ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ. ಮತ್ತು ಈ ಭಾನುವಾರ ಅಮಾವಾಸ್ಯೆ ಬಂದಿದ್ದ ದಿವಸ ತಡೆ ಒಡೆಸೋದ್ರಿಂದ ನಾನಾ ಥರ ಕಷ್ಟಗಳು ಪರಿಹಾರ ಆಗ್ತವೆ. ಏನೇ ರೋಗ ರುಜಿನಗಳಿದ್ರೂ ಬಗೆಹರಿತವೆ. ಒಂದು ಏನೇ ಮನುಷ್ಯನಿಗೆ ಏನು ಕಷ್ಟಗಳಿದಾವೋ ಅವೆಲ್ಲ ಜಗತ್ತಲ್ಲಿ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಏನೇ ಕಷ್ಟಗಳಿದ್ರು ಇಂಥ ಭಾನುವಾರ ರವಿವಾರ ಅಮಾವಾಸ್ಯೆ ದಿವಸ ಬಂದು ತಡೆ ಒಡೆಸೋದು, ದೃಷ್ಟಿ ತೆಗೆಸೋದು ಇದೆಲ್ಲ ಮಾಡೋದ್ರಿಂದ ಎಲ್ಲ ಥರ ಅನುಕೂಲಗಳಾಗ್ತವೆ. ಈ ತಾಯಿ ಸುಮಾರು ನಮ್ಮ ತಾತ ಮುತ್ತಾತ ಕಾಲನೂ ಒಂದು ಸಾವಿರಾರು ವರ್ಷಗಳಿಂದ ನಮ್ಮ ಹಿರಿಯರು ಪೂಜೆ ಮಾಡ್ಕೊಂಡು ಬಂದಿದ್ದು ತಾಯಿನ. ಆ ಜಗನ್ಮಾತ ಆಶೀರ್ವಾದದಿಂದ ನಮ್ಮ ತಂದೆಯವರು ಇಲ್ಲಿ ಬಂದು ಆ ತಾಯಿ ಸ್ವಪ್ನದಲ್ಲಿ ಬಂದು ಇಂಥ ಸ್ಥಳದಲ್ಲಿ ನಾನು ನಿಲ್ಲಬೇಕು ಅಂದಾಗ ನಮ್ಮ ತಂದೆಯವರು ಅಮ್ಮನವ್ರು ಹೇಳ್ದಂಗೆ ಇಲ್ಲಿ ಅಮ್ಮನ ಸ್ಥಾಪನೆ ಮಾಡಿ ಸುಮಾರು ವರ್ಷಗಳಿಂದ ದೇವಿ ಪೂಜೆ ಸಲ್ಲಿಸ್ಕೊಂಡ್ ಬಂದಿದ್ದಾರೆ. ಆ ಕಾಲದಿಂದನೂ ವೈದ್ಯ ನಮ್ಮ ತಂದೆಯವರು ಯಂತ್ರ ಮಂತ್ರ ಏನೇ ಕಷ್ಟಗಳಿದ್ರು ಆ ಸುಮಾರು ನೂರಾರು ವರ್ಷದಿಂದನೂ ಮಾಡ್ಕೊಂಬಂದಿದ್ದಾರೆ. ಅದೇ ಥರವಾಗಿ ಇವತ್ತು ಈ ಸಮಯದಲ್ಲೂ ನಾವು ನಮ್ಮ ತಂದೆಯವರು ಏನು ವಿದ್ಯೆ ಕೊಟ್ಟಿದ್ದಾರೋ ಅದನ್ನೇ ಆ ತಾಯಿ ಸೇವೆ ಮಾಡಿಕೊಂಡು ಬಂದ ಭಕ್ತರಿಗೆ ನಮ್ಮಲ್ಲಿ ಏನಿದೆಯೋ ಅದು ವಿದ್ಯೆ ನಮ್ಮ ಹಿರಿಯರು ಏನು ಕಲಿಸಿದಾರೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಸಾಕಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳಿಗೆ ತಾಯಿ ಕಾಪಾಡಿದ್ದಾಳೆ. ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದ ಬಂದಿರೋರಂಥ ಪೇಷಂಟ್ಗಳು ಕೂಡ ತಾಯಿನ ಪರಿಹಾರ ಮಾಡಿದ್ದಾಳೆ. ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಫಲ ಕೊಟ್ಟಿದ್ದಾಳೆ. ಸಾಕಷ್ಟು ಸಾವಿರಾರು ಸಮಸ್ಯೆಗಳ ಬಗ್ಗೆ ಬಗೆಹರಿಸಿದ್ದಾಳೆ ಅಮ್ಮ.
ಏನು ಕಷ್ಟಗಳಿದಾವೆ ಅವೆಲ್ಲ ಪರಿಹಾರ ಕೊಟ್ಟಿದ್ದಾಳೆ. ಜಮೀನು ಗಲಾಟೆಗಳು, ಜಮೀನು ವ್ಯವಹಾರಗಳು, ಕೋರ್ಟ್ ಕಚೇರಿಗಳು, ಸಾಕಷ್ಟು ಕಷ್ಟಗಳು ಆ ತಾಯಿ ಪರಿಹಾರ ಮಾಡಿದ್ದಾಳೆ. ಸರ್ವರಿಗೂ ಒಳ್ಳೇದು ಮಾಡಿದ್ದಾಳೆ. ಇಲ್ಲಿ ಅಮ್ಮ ಅವರ ಕಷ್ಟಗಳೇನಿದ್ರು ಬರೆದು ಹೇಳ್ತಾಳೆ, ಬರೆದು ಹೇಳಿ ಅದಕ್ಕೆ ಪರಿಹಾರನೂ ಹೇಳ್ತಾಳೆ. ಆ ಥರ ಮಾಡಿದಾಗ ಭಕ್ತರು ಅದೇ ಥರ ಪರಿಹಾರ ಸಿಗುತ್ತೆ. ಸಾಕಷ್ಟು ಜನಕ್ಕೆ ಒಳ್ಳೇದಾಗಿದೆ. ಸಾವಿರಾರು ಜನ ಅಮ್ಮನ್ನ, ಆ ಅಮ್ಮ ಏನು ಹೇಳಿದ್ರೆ ಅದೇ ಮಾಡೋದು. ಆ ಅಮ್ಮ ಇಂಥದ್ದು ಮಾಡು ಅಂದ್ರೆ ಮಾಡ್ತಾರೆ, ಮಾಡಬೇಡ್ರಿ ಅಂದ್ರೆ ಮಾಡಲ್ಲ. ಆ ಥರ ಅಮ್ಮನ ಆ ಥರ ನಂಬಿಕೆ ಇಟ್ಟಿದ್ದಾರೆ ಅಮ್ಮನ ಮೇಲೆ. ಇಂಥದ್ದು ಮಾಡ್ರಿ ಅಂತ ಅಮ್ಮ ಬರೆದು ತೋರಿಸಿದಾಗ ಅಮ್ಮನ ಹೇಳ್ದಂಗೆ ಮಾಡೋದು. ಆ ಅಮ್ಮ ಬೇಡ ಅಂದಿದ್ದ ಕೆಲಸ ಮಾಡೋದೇ ಇಲ್ಲ. ಭಕ್ತರು ಅಷ್ಟೇ, ನಾವು ಅಷ್ಟೇ. ಅದೇ ಥರ ಅಮ್ಮನ ಕಾಪಾಡ್ಕೊಂಡ್ ಬರ್ತಾ ಇದ್ದಾಳೆ. ಅದೇ ಥರ ನಂಬಿಕೆ, ಆ ನಂಬಿಕೆ ಜಗನ್ಮಾತೆ ಕಾಪಾಡ್ತಾ ಇದ್ದಾಳೆ.